ಭಾರತದಲ್ಲಿ ಇಲ್ಲಿಯವರೆಗೆ ಹೆಚ್ಚು ಮಾರಾಟವಾದ ಕಾರು ಯಾವುದು ಗೊತ್ತಾ ಗೆಳೆಯರೆ? ಮಾರುತಿ ಸುಜುಕಿ ದೇಶೀಯವಾಗಿ ಮೂರು ಕೋಟಿಗೂ ಹೆಚ್ಚು ಕಾರುಗಳನ್ನು ಮಾರಾಟ ಮಾಡುವ ಮೂಲಕ ಹೊಸ ಮೈಲಿಗಲ್ಲು ಸಾಧಿಸಿದೆ. ಮಾರುತಿ ಸುಜುಕಿ ಆಲ್ಟೊ ಭಾರತದಲ್ಲಿ ಇಲ್ಲಿಯವರೆಗೆ ಅತಿ ಹೆಚ್ಚು ಮಾರಾಟವಾದ ಕಾರು ಆಗಿದ್ದು, ನಾಲ್ಕು ಪಾಯಿಂಟ್ ಏಳು ಮಿಲಿಯನ್ ಕಾರುಗಳಿಗೂ ಹೆಚ್ಚು ಮಾರಾಟವಾಗಿದೆ. ನಂತರ ವ್ಯಾಗನರ್ ಮೂರು ಪಾಯಿಂಟ್ ನಾಲ್ಕು ಮಿಲಿಯನ್ ಯೂನಿಟ್ಗಳಿಗೂ ಹೆಚ್ಚು ಮಾರಾಟವಾಗಿದ್ದು, ಸ್ವಿಫ್ಟ್ ಮೂರು ಪಾಯಿಂಟ್ ಎರಡು ಮಿಲಿಯನ್ ಯೂನಿಟ್ಗಳಿಗೂ ಹೆಚ್ಚು ಮಾರಾಟವಾಗಿದೆ ಎಂದು ಕಂಪನಿ ಗುರುವಾರ ತಿಳಿಸಿದೆ. ಜಿಬ್ರಾ ಮತ್ತು ಫ್ರಾಂಕ್ಸ್ ಕೂಡ ತನ್ನ ಪೋರ್ಟ್ಫೋಲಿಯೊದೊಂದಿಗೆ ಹೆಚ್ಚು ಮಾರಾಟವಾದ ಟಾಪ್ ಹತ್ತು ವಾಹನಗಳಲ್ಲಿ ಸ್ಥಾನ ಪಡೆದಿವೆ. ಮಾರುತಿ ಸುಜುಕಿ ಭಾರತದ ಅತಿದೊಡ್ಡ ಕಾರು ತಯಾರಕಾ ಕಂಪನಿಯಾಗಿದ್ದು, ಆಲ್ಟೊ ಕಾರು ಕಂಪನಿಯ ಅತಿ ಹೆಚ್ಚು ಮಾರಾಟವಾದ ಕಾರು ಮಾತ್ರವಲ್ಲದೆ ಇಲ್ಲಿಯವರೆಗೆ ದೇಶದಲ್ಲಿ ಒಟ್ಟಾರೆಯಾಗಿ ಅತಿ ಹೆಚ್ಚು ಮಾರಾಟವಾದ ಕಾರು ಎಂಬ ಗೌರವಕ್ಕೆ ಪಾತ್ರವಾಗಿದೆ. ಮಾರುತಿ ಸುಜುಕಿ ದೇಶೀಯವಾಗಿ ಮೂರು ಕೋಟಿಗೂ ಹೆಚ್ಚು ಕಾರುಗಳನ್ನು ಮಾರಾಟ ಮಾಡುವ ಮೂಲಕ ಹೊಸ ಮೈಲಿಗಲ್ಲು ಸಾಧಿಸಿದೆ. ಗುರುವಾರ ಮೂವತ್ತು ಮಿಲಿಯನ್ ಮೂರು ಕೋಟಿ ಪ್ರಯಾಣಿಕ ವಾಹನಗಳ ದೇಶೀಯ ಮಾರಾಟವನ್ನು ದಾಟಿದೆ ಎಂದು ಕಂಪನಿ ಹೇಳಿದೆ. ಕಂಪನಿ ಕಾರ್ಯಾಚರಣೆ ಪ್ರಾರಂಭಿಸಿದ ನಲವತ್ತೆರಡು ವರ್ಷಗಳಲ್ಲಿ ಈ ಮೈಲಿಗಲ್ಲು ಸಾಧಿಸಿದೆ. ಈ ಮೈಲಿಗಲ್ಲನ್ನು ತಲುಪಿದ ಮೊದಲ ಭಾರತೀಯ ಕಾರು ತಯಾರಕಾ ಕಂಪನಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಕಂಪನಿಯು ತನ್ನ ಮೊದಲ ಕಾರು ಮಾರುತಿ ಏಟ್ ಹಂಡ್ರೆಡ್ ಅನ್ನು ಡಿಸೆಂಬರ್ ಹದಿನಾಲ್ಕು, ಹತ್ತೊಂಬತ್ತು ನೂರ ಎಂಬತ್ಮೂರರಂದು ಗ್ರಾಹಕರಿಗೆ ತಲುಪಿಸಿತು. ಇದು ಭಾರತದ ಸಾಮೂಹಿಕ ಕಾರು ಮಾಲೀಕತ್ವದ ಯುಗದ ಆರಂಭವನ್ನು ಗುರುತಿಸಿತು. ಇದು ಮಾರುತಿ ಸುಜುಕಿ ಒಂದುನೂರ ಎಪ್ಪತ್ತಕ್ಕೂ ಹೆಚ್ಚು ರೂಪಾಂತರಗಳಿಗೆ ಹತ್ತೊಂಬತ್ತು ಮಾಡೆಲ್ಗಳನ್ನು ನೀಡುತ್ತದೆ. ಕಂಪನಿಯ ಈ ಬೆಳವಣಿಗೆಯು ಮೂವತ್ತು ಮಿಲಿಯನ್ ಭಾರತೀಯ ಗ್ರಾಹಕರ ನಂಬಿಕೆಯನ್ನು ಪ್ರತಿಬಿಂಬಿಸುತ್ತದೆ ಎಂದು ವ್ಯವಸ್ಥಾಪಕ ನಿರ್ದೇಶಕ ಮತ್ತು ಸಿಇಒ ತಿಳಿಸಿದ್ದಾರೆ.